ನೋಡ್ಕೊಳ್ತಾ ನನ್ನ ಜೊತೆ ನಾನು ಹೇಳ್ದಾಗ ಹೇಳಿ. ತಿರುಕನೋರ್ವ ನೂರ ಮುಂದೆ ಮುರುಕು ಧರ್ಮಶಾಲೆಯಲ್ಲಿ ಹೊರಗಿರುತ್ತಲೊಂದು ಕನಸ ಕಂಡನಂತೆನೆ. ಪುರದ ರಾಜ ಸತ್ತ ನಮಗೆ ವರಕುಮಾರರಿಲ್ಲದಿರಲು ಕರಿಯ ಕೈಗೆ ಕುಸುಮ ಮಾಲೆ ಇತ್ತು ಪುರದಳು. ನಡೆದು ಯಾರ ಕೊರಳಿನಲ್ಲಿ ತೊಡರಿಸುವುದು ಅವರ ಪಟ್ಟ. ಪಟ್ಟ ಕೊಡೆಯರನ್ನು ಮಾಳ್ಪೆವೆಂದು ಬಿಟ್ಟರಲ್ಲಿಯೇ. ಒಡನೆ ತನ್ನ ಕೊರಳಿನಲ್ಲಿ ತೊಡರಿ ಸಲ್ಕೆ ಕಂಡು ತಿರುಕ ಕೊಡವಿಯಣ್ಮನಾದೆನೆಂದು ಹಿಗ್ಗುತ್ತಿರ್ದನು. ಕೊಡವಿಯಾಣ್ಮನಾದೆನೆಂದು ಹಿಗ್ಗುತ್ತಿರ್ದನು. ಪಟ್ಟವನ್ನು ಕಟ್ಟಿ ನೃಪರು ಕೊಟ್ಟರವಗೆ ಕನ್ಯೆಯನು. ಪಟ್ಟವನ್ನು ಕಟ್ಟಿ ನೃಪರು ಕೊಟ್ಟರವಗೆ ಕನ್ಯೆಯರನು. ನೆಟ್ಟನವನು ರಾಜ್ಯವಾಳ್ದ ಕನಸಿನಲ್ಲಿಯೇ. ಬಟ್ಟಿನಿಗಳ ಕೂಡಿನಲ್ಲ ಇಷ್ಟ ಸುಖದೊಳಿರಲವಂಗೆ ಹುಟ್ಟಿ ಹೆಣ್ಣು ಗಂಡು ಮಕ್ಕಳಾದುವಾಗಲೇ. ಓಲಗದಲ್ಲಿರುತ್ತ ತೊಡೆಯ ಮೇಲೆ ಮಕ್ಕಳಾಡುತ್ತಿರಲು ಲೀಲೆಯಿಂದ ಚಾತುರಂಗ ಬಲವ ನೋಡುತ್ತಾ ಲೋಲನಾಗಿ ನುಡಿದ ನೀತು ಏಳು ಮಂತ್ರಿ ಸುತರುಗಳಿಗೆ ಬಾಲೆಯರನ್ನು ನೋಡಿ ಮದುವೆ ಮಾಡಬೇಕಲೇ.
ಬಾಲೆಯರನ್ನು ನೋಡಿ ಮದುವೆ ಮಾಡಬೇಕೆಲೆ.
ಬಾಲೆಯರನ್ನು ನೋಡಿ ಮದುವೆ ಮಾಡಬೇಕೆಲೆ.
ನೋಡಿ ಬನ್ನಿರೆನಲು ಜೀಯ,
ನೋಡಿ ಬನ್ನಿರೆನಲು ಜೀಯ.
ನೋಡಿ ಬಂದೆವೆನಲು ಬೇಗ,
ನೋಡಿ ಬಂದೆವೆನಲು ಬೇಗ.
ಮಾಡು ಮದುವೆ ಮಂಟಪದೊಳು,
ಮಾಡು ಮದುವೆ ಮಂಟಪದೊಳು.
ಸಕಲ ಕಾರ್ಯವ ಗಾಢವಾಗಿ,
ಸಕಲ ಕಾರ್ಯ ಗಾಢವಾಗಿ.
ಸಂಭ್ರಮಗಳು ಮಾಡುತ್ತಿದ್ದ,
ಸಂಭ್ರಮಗಳು ಮಾಡುತ್ತಿದ್ದ.
ಮದುವೆಗಳನ್ನು,
ಮದುವೆಗಳನ್ನು.
ಕೂಡಿದ ಕಿಳರಾಯರೆಲ್ಲ ಮೆಚ್ಚುವಂದದಿ,
ಕೂಡಿದ ಕಿಳರಾಯರೆಲ್ಲ ಮೆಚ್ಚುವಂದದಿ.
ಕೂಡಿದ ಕಿಳರಾಯರೆಲ್ಲ ಮೆಚ್ಚುವಂದದಿ.
ಕೂಡಿದ ಕಿಳರಾಯರೆಲ್ಲ ಮೆಚ್ಚುವಂದದಿ.
ಧನದ ಮದವು ರಾಜ್ಯ ಮದವು,
ಧನದ ಮದವು ರಾಜ್ಯ ಮದವು.
ತನುಜ ಮದವು ಯುವತಿ ಮದವು,
ತನುಜ ಮದವು ಯುವತಿ ಮದವು.
ಜನಿತಮಾಗಿ ಕನಸಿನಲ್ಲಿ,
ಜನಿತವಾಗಿ ಕನಸಿನಲ್ಲಿ.
ಹಿಗ್ಗುತ್ತಿದ್ದನು,
ಹಿಗ್ಗುತ್ತಿದ್ದನು.
ಅನಿತರೊಳಗೆ ನೃಪರ ದಂಡು,
ಅನಿತರೊಳಗೆ ನೃಪರ ದಂಡು.
ಮನೆಯ ಮುತ್ತಿದಂತೆಯಾಗೆ,
ಮನೆಯ ಮುತ್ತಿದಂತೆಯಾಗೆ.
ಕನಸ ಕಾಣುತ್ತಿದ್ದು ಎದರಿ ಕಣ್ಣ ತೆರೆದನೋ,
ಕನಸು ಕಾಣುತ್ತಿದ್ದು ಎದರಿ ಕಣ್ಣ ತೆರೆದನು.
ಕನಸ ಕಾಣುತ್ತಿದ್ದು ಹೆದರಿ ಕಣ್ಣ ತೆರೆದನೋ.
ಕನಸು ಕಾಣುತ್ತಿದ್ದ ಹೆದರಿ ಕಣ್ಣ ತೆರೆದನು.
ಅಂದ್ರೆ ತಿರುಕನ ಕನಸು ಮುರಿದ್ ಬಿತ್ತೋ ಹಾಗೆ ಮುಂದುವರಿತೋ?
ಮುರಿದಿತ್ತು.
ಅಂದ್ರೆ ತಿರುಕ ಕಂಡಿದ್ದು ಕನಸು ನಿಜನೋ? ಹಾಗಾದ್ರೆ ನಾವು ಸುಮ್ಮನೆ ಕನಸು ಕಾಣ್ಬೇಕು ಕಾಣ್ಬಾರ್ದು? ಆದ್ರೆ ಅದು ಮುರಿದ್ ಬೀಳ್ಬೇಕು ಮುಂದುವರಿಬೇಕು? ಓ, ನಿಮ್ ಕನ್ಸು ಮುಂದೆ ಮುರಿದ್ ಬೀಳ್ಬೇಕಾ? ಅಂದ್ರೆ ಈ ತರದ ಕನ್ಸು ಮುರಿದ್ ಬೀಳ್ಬೇಕು. ಒಳ್ಳೆ ಕನ್ಸು ಒಳ್ಳೆ ಕನ್ಸು ಮುಂದುವರಿಬೇಕು. ಸಾಧನೆ ಮಾಡೋ ಕನ್ಸು ಮುಂದುವರಿಬೇಕು. ನಿಮ್ಗೆಲ್ಲರಿಗೂ ಸಂತೋಷ ಆಯ್ತಾ ಈ ಪದ್ಯ ಓದಿ? ಇದನ್ನು ಬರೆದ ಕವಿ ಯಾರು ಅಂತ ಗೊತ್ತಾ? ಬಾಯ್ಸ್, ಹುಡುಗರು ಹೇಳಿ.
ಮುಪ್ಪಿನ ಷಡಕ್ಷರಿ.
ನೀವ್ ಹೇಳಿ ಹುಡುಗಿಯರು.
ಮುಪ್ಪಿನ ಷಡಕ್ಷರಿ.
ಮುಪ್ಪಿನ ಷಡಕ್ಷರಿ. ಓಕೆ, ಮುಂದಿನ ತರಗತಿನಲ್ಲಿ ಯಾವ ಪದ್ಯ, ಹಿಂದಿ ಪದ್ಯ ಹೇಳೋಣ? ಸಂತೋಷ ಆಯ್ತಾ ಎಲ್ಲರಿಗೂ?
Yes, sir.
Okay, enjoy the day. Thank you, see you.
Thank you, sir.
Okay.